ಜಮಖಂಡಿ ತಾಲೂಕಿನ ಚಿಕ್ಕಲಕ್ಕಿ ಕ್ರಾಸ್ನಲ್ಲಿ ಪ್ರತಿಭಟನೆಯನ್ನ ಸಾವಿರಾರು ಅನ್ನದಾತರು ಸೇರಿಕೊಂಡು ಜಮಖಂಡಿ ವಿಜಯಪುರ ರಸ್ತೆ ತಡೆ ಹಿಡಿದು ಸಾವಿರಾರು ರೈತರು ಸೇರಿಕೊಂಡು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಇನ್ನು ಈ ಪ್ರತಿಭಟನೆಗೆ ವಿವಿಧ ಮಠಗಳ ಪೂಜ್ಯರು, ಜಮಖಂಡಿ ವಕೀಲರ ಸಂಘದವರು ಭೇಟಿಯಾಗಿ ಬೆಂಬಲ ಕೊಡುವುದರ ಜೊತೆ ಜೊತೆಗೆ ಪ್ರತಿಭಟನೆ ಮಾಡುವವರ ಮೇಲೆ ಕೇಸು ಆದರೆ ಉಚಿತವಾಗಿ ಕೇಸ್ ನಡೆಸುತ್ತೇವೆ ಅಂತ ಈ ವೇಳೆ ವಕೀಲರು ಬೆಂಬಲವನ್ನು ಸೂಚಿಸಿದ್ದಾರೆ. ಪ್ರತಿಭಟನೆ ಮಾಡುವ ಅನ್ನದಾತರು ಜಿಲ್ಲಾಧಿಕಾರಿಗಳು ಬರಬೇಕೆಂದು ಪಟ್ಟು ಹಿಡಿದು ಒತ್ತಾಯಿಸಿದಾಗ ಜಮಖಂಡಿ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕಾರ್ ಪ್ರತಿಭಟನೆ ಸ್ಥಳಕ್ಕೆ ಬಂದು ಮಧ್ಯಸ್ಥಿಕೆ ವಹಿಸಿ ಎರಡು ದಿನಗಳ ಜಿಲ್ಲಾಧಿಕಾರಿಗಳ ಜೊತೆ ಮಾತನಾಡಿ ತೀರ್ಮಾನ ತೆಗೆದುಕೊಳ್ಳಲು ಎರಡು ದಿನ ಕಾಲಾವಕಾಶ ಕೇಳಿ ಪ್ರತಿಭಟನೆ ಹಿಂದಕ್ಕೆ ಪಡೆಯುವ ಹಾಗೆ ಮಾಡಿದರು. ಈ ಸಂದರ್ಭದಲ್ಲಿ ಧರೆಪ್ಪ ದಾನಗೊಂಡ, ಸುರೇಶ್ ಹಂಚನಾಳ್, ಗೂಡುಸಾಬ್ ಹೊನಗೌಡ ಮತ್ತು ಶ್ರೀಶೈಲ ಬೂಮಾರ್, ರಾಜು ನದಾಫ್, ಯಲ್ಲಪ್ಪ ಹೆಗಡೆ, ಕಲ್ಲಪ್ಪ ಬಿರಾದಾರ್ ಇನ್ನೂ ಹಲವಾರು ಪ್ರಮುಖರು ಕೂಡ ಇದೇ ವೇಳೆ ಸಾಥನ ನೀಡಿದ್ದಾರೆ. Bureau report, D D nine news Kannada, Jamkhandi.
ಇಲ್ಲಿ ಏನಾಗೈತೆ ಅಂತಂದ್ರೆ ಕೆಲವೊಬ್ಬರ ಪಟ್ಟಭದ್ರ ಹಿತಾಸಕ್ತಿಗಳು ಏನದಾರ, ಮೊದಲ ರೈತರ ಹೆಸರು ಹೇಳೇನೆ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ರೈತರನ್ನ ಬಿಟ್ಟು ಅವ್ರಿಗೆ ಯಾರ್ದು ಗತಿನೇ ಇಲ್ಲ. ಮೊದಲು ಏನ್ ಹೇಳುದು, ನಾವು ಎಲ್ಲರನ್ನು ಹಿರಿಯರನ್ನ ರೈತರನ್ನ ಕೂರ್ಸುದು, ನಾವೊಂದು ನಿಮ್ಮ ನಿಮ್ಮ ಒಳಿತಿಗಾಗಿ, ರೈತರ ಒಳಿತಿಗಾಗಿ ಒಂದು ಫ್ಯಾಕ್ಟ್ರಿ ಮಾಡ್ತಾರೆ ಅನ್ನೋದು. ಆಮೇಲೆ ಅದನ್ನ ಸ್ಟಾರ್ಟ್ ಮಾಡೋದು ಎಲ್ಲಿಂದ ಅಂದ್ರೆ ನಿಮ್ಮ ಕಡೆಯಿಂದನೇ ಸ್ಟಾರ್ಟ್ ಮಾಡೋದು, ನಿಮ್ಮ ಕಡೆಯಿಂದನೇ ಶೇರ್ ಮೊದಲು ಕಲೆಕ್ಟ್ ಮಾಡೋದು. ನಿಮ್ಮ ಶೇರ್ ಕಲೆಕ್ಟ್ ಮಾಡಿ ಫ್ಯಾಕ್ಟ್ರಿ ರೆಡಿ ಮಾಡಿ ಫ್ಯಾಕ್ಟ್ರಿ ಆದ್ಮೇಲೆ ಅಂತ ನಿಮ್ಮನ್ನೇ ತುಳಿದು ಬಿಡೋದು. ಅದು ಫ್ಯಾಕ್ಟ್ರಿ ನಿಂತಿದ್ದು ನಿಮ್ಮಿಂದ ಅನ್ನೋದು ಅವ್ರಿಗೆ ಅರಿವು ಇಲ್ಲ. ಇದೇ ನಮ್ಮ ಸಿಂಧೂರ್ ಸರ್.
ನಾವು ಈಗಾಗಲೇ ಹೇಳ್ತೀವಿ, ನಾವು ಕೋರ್ಟ್ ಕಲಾಪಗಳನ್ನ ಬಹಿಷ್ಕರಿಸಿ ಸುಮಾರು ನಾಲ್ಕೂವರೆ ನೂರು ಮಂದಿ ವಕೀಲರಿದ್ದೀವಿ. ಎಲ್ಲರೂ ಕೂಡ ಇವತ್ತು ಯಾರು ಕೋರ್ಟ್ನಾಗ ಹೋಗಿಲ್ಲ. ತಮ್ಮ ಸಲುವಾಗಿ ನಾವು ಒಂದು ಇವತ್ತು ದಿನ ಕೋರ್ಟ್ ಬಹಿಷ್ಕಾರ ಕಲಾಪಗಳನ್ನು ಬಹಿಷ್ಕಾರ ಮಾಡಿ ಇವತ್ತು ಹೊರಗುಳಿದು ತಮಗೆ ಏನೋ ಒಂದು ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಜಮಖಂಡಿ ತಾಲೂಕು ವಕೀಲರ ಸಂಘದ ಬೆಂಬಲವನ್ನು ಸೂಚಿಸಬೇಕು ಅಂತಕ್ಕಂಥ ವಿಚಾರದಿಂದ ಎಲ್ಲ ವಕೀಲರು ಸೇರ್ಕೊಂಡು ಇವತ್ತು ನಾವು ಆ ಉದ್ದೇಶದಿಂದ ನಾವು ಇವತ್ತು ನಿಮಗೆ ಸಂಪೂರ್ಣ ಬೆಂಬಲ ಕೊಡಕ್ ನಾವು ಬಂದಿದ್ದೀವಿ. ಜೊತೆಗೆ ನಮ್ಮ ಸಂಘದ ಪದಾಧಿಕಾರಿಗಳು, ಸಂಘದ ಸದಸ್ಯರು, ಹಿರಿಯ ವಕೀಲರು ಎಲ್ಲರೂ ಕೂಡಿ ಒಂದು ತೀರ್ಮಾನ ತೆಗೆದುಕೊಂಡು ಇವತ್ತು ಇವತ್ತು ಚಿಕ್ಕ ಕ್ಲಾಸ್ ಇರ್ತಕ್ಕಂಥ ಈ ಪ್ರತಿಭಟನೆಗೆ ನಮ್ಮ ಸಂಪೂರ್ಣವಾಗಿರ್ತಕ್ಕಂಥ ನಮ್ಮ ಸಂಘದ ಜಮಖಂಡಿ ತಾಲೂಕಾ ವಕೀಲರ ಸಂಘದ ಸಂಪೂರ್ಣ ಬೆಂಬಲವಿದೆ. ಅದಕ್ಕಾಗಿ ನಿಮ್ಮ ಜೊತೆ ನಾವು ಇರ್ತೀವಿ. ನೀವು ಎಲ್ಲರಿಗೆ ನಮಗೆ ಜಯ ಸಿಗ್ತದೋ ಅಲ್ಲಿವರೆಗೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ, ಇನ್ನು ಮುಂದೆ ಕೂಡ ಇರ್ತೀವಿ ಅಂತಕ್ಕಂಥದ್ದನ್ನ ಹೇಳ್ಕೊತಾ ಇವತ್ತು ನಮ್ಮ ಸಂಘದ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಕಾಳೆ ವಕೀಲರು.
ಸಾಲ ನೀವ ಹರಿದು ಮತ್ತೊಂದು ಹೊಸ ಫ್ಯಾಕ್ಟ್ರಿ ಕಟ್ತಿರಲ್ಲ, ನಿಮಗೆ ಬರ್ತಕ್ಕಂಥ ಆದಾಯ ಎಲ್ಲಿದು? ಆ ಇದನ್ನ ನಾವು ಆಲೋಚನೆ ಮಾಡ್ಬೇಕಾಗ್ತದ. ಇವತ್ತಿನ ನಿಟ್ಟಿನಲ್ಲಿ ಆಗ್ತಕ್ಕಂಥ ಮೋಸ ಏನಪ್ಪಾ ಅಂತಂದ್ರೆ ಕೇವಲ ಬರೇ ಬಿಲ್ ಕೊಡುದ್ರಲ್ಲಿ ಅಟ್ಟ ಮೋಸ ಆಗ್ತದ ಅಕ್ಕದ ತಿಳ್ಕೊಡಕ್ ಹೋಗ್ಬ್ಯಾಡ್ರಿ. ಬಿಲ್ ಕೊಡೋದ್ರಲ್ಲಿ ಅಟ್ಟ ಮೋಸ ಆಗತ್ತೆ ತಿಳ್ಕೊಬ್ಯಾಡ್ರಿ. ಕಾಟದಾಗ ಮೋಸ ಆಕತಿ, ಕಾಟದಾಗ ಮೋಸ ಆಕತಿ.
ಆ ಕಾಟದಾಗಿನ ಮೋಸನ ಮೊದಲು ಬಂದ್ ಮಾಡ್ರಿ. ಬಿಲ್ಲನ್ನು ಬಿಲ್ಲು ಪಾರ ಒಂದ್ ಹತ್ತು ರೂಪಾಯಿ ಕಡಿಮೆ ಕೊಡ್ರಿ, ನಾವು ಕ್ಷಮಿಸ್ತೀವಿ ನಿಮ್ಮನ್ನ. ಕಾಟದ ಮೋಸ ಮಾಡಿ ಕಣ್ಣು ಕಟ್ಟಿ ಬಡಿಬೇಡ್ರಿ ನಮ್ಮನ್ನ, ಕಣ್ಣು ಕಟ್ಟಿ ಬಡಿಬೇಡ್ರಿ, ದಯವಿಟ್ಟು ವಿನಂತಿ ಮಾಡ್ಕೋತೀವಿ. ಕಾಟದ ಮೋಸ ಮಾಡ್ಬೇಡ್ರಿ. ಯಾಕಂದ್ರೆ ಎಷ್ಟು ಹೋತರದ ನಮ್ಗೆ ಗೊತ್ತಾಗಲ್ಲ. ಹುಚ್ಚದ ಗೊಬ್ಬರ ಒಗದ ಹೋಗಿದ್ದು ಕಬ್ಬಿಗೆ. ನಮ್ಮ ಎಕರೆ ಕಬ್ಬು ಬೆಳಿ ಮತ್ತೆ ಐದು ವರ್ಷ ಒಂದು ಹತ್ತು ಗೊಬ್ಬರ ಎತ್ತ ಹೋಗಿದ್ದ. ಯಾಕಂದ್ರೆ ಆ ಕಬ್ಬೆಲ್ಲ ಬೆಳೆದಿರ್ತತಿ, ಆ ಬೆಳೆದತ್ತಿ ಕಾಟದಾಗ ಇವ್ರ ಕಟ್ಟ ತೆಗೆದು ಬಿಟ್ಟಿರ್ತಾರೆ. ಇವ್ರು ಇವ್ರು ಕಟ್ಟ ತೆಗೆದು ಬಿಟ್ಟಿರ್ತಂದ್ರೆ ನಮ್ ಕಬ್ಬು ಇಳುವರಿ ಬಿದ್ದರೆ ತಿಳ್ಕೊಂಡು ಮತ್ತೆ ಬಂದ್ರೆ ಒಂದ್ ಐದು ವರ್ಷ ಐತಿ ಎತ್ತ ಹೋಗಿದ್ ಗೊಬ್ಬರ, ಅದು ಒಂದ್ ಐತಿ ಲಾಸ್ ಆಗ್ಲತೈತಿ ನಮ್ದು. ಅದಕ್ಕೆ ದಯವಿಟ್ಟು ನೀವೆಲ್ಲ ಬಿಲ್ಲ ಒಂದ್ ಹತ್ತು ರೂಪಾಯಿ ಕಡಿಮೆ ಕೊಟ್ರೆ ನಾವು ಕ್ಷಮಿಸ್ತೀವಿ. ಕಾಟದಾಗ ಮಾಡಿದ್ರೆ ದಯವಿಟ್ಟು ಏನು ಇದನ್ನ ಮಾಡ್ಲಕ್ ಹೋಗ್ಬೇಡ್ರಿ, ಅಲ್ಲಿ ಕಳ್ತನ ಮಾಡ್ಲಕ್ ಹೋಗ್ಬೇಡ್ರಿ. ನಿಮಗೆ ಬಾಳ ಕೆಟ್ಟ ಪಾಪ ಹತ್ತತ್. ಮತ್ತ ನಿಮ್ಗೆ ಗೊತ್ತಿರ್ಲಿ, ನಮ್ಮ ರೈತರ ಶಾಪ ಬಾಳ ಬಾಳ ಕೆಟ್ಟ. ಇವತ್ತು ರೈತ ಏನಾಗ್ಲತೈತಿ ಅಂತಂದ್ರ ಸಾಲ ಸೂಲ ಮಾಡಿ ತನ್ನ ಹೆಂಡ್ರನ ಮಕ್ಕಳನ್ನ ಸಾಗಿಸುವ ಜೀವನ ಸಾಗಿಸುವಂತ ಪರಿಸ್ಥಿತಿ ಆ ನಿರ್ವಹಣೆ ಮಾಡ್ಲಾರ್ದ್ರಿಂದ ಅವನ ಪರಿಸ್ಥಿತಿ ಏನಾಗೈತಪ್ಪ ಅಂತಂದ್ರ ನೇಣಗಂಬಕ್ಕೆ ಕೊಳಲು ಕೋಟಿಕ್ಷಿಂದ ಪ್ರಾಣ ಕೊಡ್ತಕ್ಕಂಥ ಪರಿಸ್ಥಿತಿ ಇವತ್ತು ನಾವು ದಿನಪತ್ರಿಕೆಯಲ್ಲಿ ಮತ್ತೆ ಟಿವಿಯಲ್ಲಿ ನೋಡ್ತೀವಿ. ಇವತ್ತು ರೈತರು ಏನಾದ್ರು ಶಾಪ ಹಾಕಿರ್ಪ ಅಂತಂದ್ರ ಬರುವಂತ ದಿನಗಳಲ್ಲಿ ನಿಮಗೂ ಕೂಡ ನೇಣಗಂಬಕ್ಕೆ ಕೊಳಲು ಕೊಡ್ತಕ್ಕಂಥ ಪರಿಸ್ಥಿತಿ ಬರ್ತೈತಿ ಅಂತಕ್ಕಂಥ ಶಾಪದ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರ ಬಬಲಾದಾರ ಒಂದು ಮಾತು ಹೇಳ್ಯಾರ, ಅವ್ರೇನ.
ನಾವು ಗುರ್ಲಾಪುರ ಕ್ರಾಸಿಗೆ ಹೋಗಿದ್ದೇವಿ, ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಿದ್ದೇವೆ ನಾವು. ಈಗ ಅಲ್ಲಿಂದನೇ ಬಂದೇವಿ. ಅವ್ರು ನಿನ್ನ ನಾವು ನೋಡಿದ್ದೇವಿ ಮೊಬೈಲ್ದೊಳಗ ಏನೋ ವಾಟ್ಸಪ್ ಬಂದಿತ್ತು, ಚಿಕ್ಕಲಿಕ್ಕಿ ಕ್ರಾಸ್ನೊಳಗೂ ಕೂಡ ನಮ್ಮ ಅನ್ನದಾತರು ಏನೋ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಕೇಳಿದೇವಿ. ನಮಗೂ ಇಲ್ಲಿ ಬರ್ಬೇಕನ್ನೋ ಹಂಬಲ ಆಯ್ತು. ತಮ್ಮೆಲ್ಲರನ್ನ ನೋಡಿ ಆನಂದ ಆಯ್ತು. ತಮ್ಮೆಲ್ಲರಿಗೂ ಆನಂದ ಶರಣುಗಳನ್ನು ಸಮರ್ಪಿಸಿ ಎಲ್ಲಾ ರೈತರಿಗೂ ಕೂಡ ಬಹಳ ನೋವಿನ ಸಂಗತಿ. ಇವತ್ತು ಆ ಗುರ್ಲಾಪುರ ಕ್ರಾಸ್ ಐದನೇ ದಿನ ನಿನ್ನೆ ಡಿ ಸಿ ಅವ್ರು ಬಂದಿದ್ರು ಅಲ್ಲಿ ಹೊತ್ತು ಮುಳುಗುವ ಸಮಯದಾಗ, ಎಲ್ಲರಿಗೂ ಗೊತ್ತಿರ್ಬೋದು ನೋಡಿದವ್ರಿಗೆ. ಮೂರು ಸಾವಿರದ ಎರಡ್ನೂರು ಬಂದ್ ನಿಂತಾರ, ಇನ್ನೂ ಏರ್ತಾರ. ನೀವೆಲ್ಲ ಒಂದಾಗಬೇಕಷ್ಟೇ. ಎಲ್ಲಾ ರೈತರು ಒಂದಾದ್ರೆ ಇನ್ನೂ ಮೂರು ಸಾವಿರ ಐನೂರು ಕೊಟ್ಟೇ ಕೊಡ್ತಾರೆ ಎಲ್ಲಾ ಫ್ಯಾಕ್ಟರಿಯವರು. ಬೆಳಿಗ್ಗೆ ಒಂದ್ ನಾನು ಯೂಟ್ಯೂಬ್ ನೋಡ್ರಿ, ಎಪ್ಪತ್ತು ಪರ್ಸೆಂಟ್ ರೈತರು ಇಂಥ ಕಾರ್ಯಕ್ಕೆ ಬರ್ತಾರಂತ, ಮೂವತ್ ಪರ್ಸೆಂಟ್ ಮುಂದೆ ಓಡಾಡಿ ಅವ್ರು ಮತ್ತೆ ಆ ಕಡೆ ಫ್ಯಾಕ್ಟ್ರಿ ಕಡೆ ಹೋಗ್ತಾವ್ರು. ಆ ಮೂವತ್ ಪರ್ಸೆಂಟ್ ರೈತರು ಕೂಡ ಇಲ್ಲಿ ಬರ್ಬೇಕಂತ. ಯಾಕಂತಂದ್ರ ಒಗ್ಗಟ್ಟಿನ ಬಲ ಐತಂತ. ಒಬ್ರು ಬರೋದು ನಾಲ್ಕು ಮಂದಿ ಹೋಗ್ರು ಹಿಂಗ್ ಮಾಡಬಾರ್ದು, ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿತ್ತು ಅಂತಂದ್ರೆ ಯಾವ ಫ್ಯಾಕ್ಟ್ರಿಯವರು ಕೂಡ ಏನೂ ಮಾಡಕ್ಕಾಗಲ್ಲ. ಇವತ್ತು ತಾವೆಲ್ಲ ಮಾತು ಕೇಳಿರೋದು, ಮೊಬೈಲ್ ಎಲ್ಲಾರ ಕೈಯಾಗದ, ತ್ರೀ ಜಿ ಫೋರ್ ಜಿ ಈಗ ಸಿಕ್ಸ್ ಜಿ ಅಂತ ಬಂದೈತಿ. ಎಲ್ಲಾ ಜಿಗಳನ್ನು ಕೊಡ್ಲಿಕ್ಕೆ ಎಲ್ಲಾ ಕಂಪನಿಗಳು ತಯಾರದಾವ. ಆದ್ರೆ ಗಂಜಿ ಕೊಡೋರು ಯಾರೋ ನಮ್ಮ ರೈತರು ಅದಾರ. ಆ ರೈತರಿಗೆ ಜೈಕಾರ ಆಗ್ಬೇಕು ನಾವು, ಜೈ ಜವಾನ್ ಜೈ ಕಿಸಾನ್ ಅಂತ ತಿಳ್ಕೊಂಡು. ಅದಕ್ಕ ಎಲ್ಲರೂ ಒಗ್ಗಟ್ಟಿನಿಂದ ಈ ಕಾರ್ಯಗಳು ಭಾಗಿಯಾಗಲಿ. ನಾವು ಎಲ್ಲಾ ನಮ್ಮ ಒಂದು ಜಮಖಂಡಿ ತಾಲೂಕಿನ ಎಲ್ಲ ಮಠಾಧಿಪತಿಗಳು ಕೂಡ ತಮ್ಮ ಬೆಂಬಲಕ್ಕೆ ನಾವು ಅಳೆಯಲಿ ಅಂತ ತಿಳ್ಕೊಂಡು ಎರಡು ಮಾತುಗಳನ್ನು ಹೇಳಿ.
ಮಿತ್ರರೇ.
ಎಲ್ಲರಿಗೂ ಹಾಗೂ ಗಡಿ ಕಾಯುವ ಯೋಧರಿಗೂ ಶರಣು ಶರಣಾರ್ಥಿಗಳು. ನನಗೆ ಭಾಳ ಏನ್ ಮಾತಾಡಕ್ ಬರಂಗಿಲ್ಲ, ಆದ್ರೆ ಇವ್ರು ಎಲ್ಲರೂ ಮಾತಾಡ್ ಮಾತಾಡ್ಲಾತಿದ್ರು, ಅದಕ್ಕೆ ಮಾತಾಡಕತ್ತನು. ನಾ ಮಾತಾಡಂಗಿಲ್ಲ. ಮಾತಾಡಿನಂದ್ರ ಈ ಫ್ಯಾಕ್ಟ್ರಿಯವರೆಲ್ಲ ಓಡಿ ಬಂದಿಲ್ಲಿ ಬಿಲ್ ಕೊಡ್ಬೇಕು. ಹಾ, ಅದಕ್ಕ ಮಹಾರಾಷ್ಟ್ರದೊಳಗ ಮೂವತ್ತಾರ್ನೂರು ರೂಪಾಯಿ ಬಿಲ್ ಕೊಡ್ತಾರ. ಹಾ, ಮಹಾರಾಷ್ಟ್ರದೊಳಗ ಮೂವತ್ತಾರು ನೂರು ರೂಪಾಯಿ ಬಿಲ್ ಕೊಡ್ತಾರೋ ಇದೇ ನಮ್ಮ ಕಬ್ಬು ಬೆಳೆಗಾರ ರೈತರಿಗೆ. ಆದ್ರೆ ಇಲ್ಲಿ ನಾವು ಕಬ್ಬು ಹಾಕ್ತೇವೆ, ಆದ್ರೆ ನಮಗೆ ಯಾಕೆ ನೀವು ಮೂವತ್ತಾರು ನೂರು ರೂಪಾಯಿ ಬಿಲ್ ಕೊಡಂಗಿಲ್ಲ? ಹಾ, ನಮ್ಮ ರೈತರನ್ನ ಭಿಕ್ಷೆ ಬಿಡಕತ್ತಾರು, ನಾವು ಕಬ್ಬು ಕೊಡಾಕತ್ತೀವಿ, ನಮ್ಗೆ ಬಿಲ್ ಕೊಡೋದ್ ಕೇಳಾಕತ್ತೀವಿ. ಒಳ್ಳೆ ನಮ್ ಕಬ್ಬು ಬಿಟ್ಬಿಡ್ರಿ, ನಾವು ಸ್ವಂತ ಫ್ಯಾಕ್ಟ್ರಿಗಳನ್ನ ಕಟ್ಟಿ ನಾವು ಬಿಲ್ ಕೊಡುವಂತ ರೈತರ ಕೆಲಸ ಮಾಡ್ತೀವಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ನೀವು ರೈತರನ್ನ ಯಾವಾಗರ ಬೀದಿ ಮೇಲೆ ನಿಲ್ಲಿಸುವಂತ ಕೆಲಸ ಮಾಡಿದ್ರಂದ್ರ ನಾವೆಲ್ಲಾ ಮಠಾಧೀಶರು ಒಂದು ರೈತರ ಬೆನ್ನ ತಿರ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಾತುಗಳನ್ನ ಹೇಳುತ್ತಾ ಎರಡು ಮಾತುಗಳನ್ನ ಹೇಳ್ತನು. ಎಲ್ಲರಿಗೂ ಅನ್ನ ಹಾಕೋರು ನೀವು ಅದ್ರಿ, ಸಾಧುಗಳಿಗೂ ಮ್ಯಾಲ್ ನೌಕರಿ ಮಾಡೋರ್ಗೂ ಮ್ಯಾಲ್ ಕುರ್ಚಿ ಮ್ಯಾಲ್ ಕೂತವ್ರಿಗೂ ಎಲ್ಲರಿಗೂ ಅನ್ನ ಹಾಕವ ರೈತ. ಇಲ್ಲೇ ಜಾತಿ ಭೇದ ಅಂತೂ ಒಟ್ಟ ಇಲ್ಲ, ಎಲ್ಲರೂ ರೈತರೇ ಇಲ್ಲಿ. ಆದ್ರಿಂದ ಇಲ್ಲಿ ನೀವು ಈ ಕಾರ್ಯಕ್ರಮವನ್ನು ಹೊಡೆಯಲ್ಲ, ಬಹಳ ಚಲೋ ಆತು. ನಮಗೂ ಬರ್ರಿ ಬರ್ರಿ ಅಂತ ಹೇಳಿ ಯಾರೋ ಅಂದ್ರೆ ನನಗೇನು ಹೇಳಲ್ಲ, ಗೊತ್ತಿಲ್ಲ ಅಂತಂದೆ. ನಾ ಕಳಿಸ್ತೀಗಪ್ಪ ಅಂತ ಹೇಳಿ ಪೂಜ್ಯರು ನಮಗೆ ಕರೆಯಾಕ ಕಳ್ಸಿದ್ರು ಅಂತ ಕಾಣ್ತತಿ. ಆದ್ರಿಂದ ನಿಮ್ಮೆಲ್ಲರಲ್ಲಿ ಭಾಗವಹಿಸ್ಲಾಕ ನನಗೂ ಒಂದ್ ಸ್ವಲ್ಪ ಅನುಕೂಲ ಆಯ್ತು, ಬಹಳ ಚಲೋ ಆಯ್ತು. ಅದಕ್ಕಾಗಿ ಈಗ ಅಜ್ಜ ಅವ್ರು ಹೇಳಿದ್ರಲ್ಲ, ನಿಮ್ ಬೆನ್ನೆಲುಬಾಗಿ ನಾವ್ ಇರ್ತೀವಿ ಅಂತ ಹೇಳಿ, ಹಾಗೆ ನೀವು ಉಪವಾಸ ಕೊಂಡ್ರಬೇಡ್ರಿ. ಒಂದು ವಿನಂತಿ ನಂದು, ಉಪವಾಸ ಮಾಡ್ಬೇಡ್ರಿ. ಯಾಕ ಎಲ್ಲರಿಗೂ ಅನ್ನ ಹಾಕೋರ್ ನೀವು ಅದ್ರಿ, ನೀವು ಉಪವಾಸ ಕೂತ್ರೆ ನಮ್ಗೆಲ್ಲರಿಗೂ ಪೆಟ್ಟಾಗ್ತೈತೆ ಅದು. ಆದ್ರಿಂದ ಉಪವಾಸ ಕುಂಡ್ರಬೇಡ್ರಿ, ತಿಂದು ಉಂಡು ಕೂತ್ ಬಿಡ್ರಿ ಒಟ್ಟ ಇಲ್ಲಿ. ಈಗ ಊಟ ಮಾಡೋದ್ ನೀವು ಊಟ ಮಾಡೋದು ಕುಂಡ್ರದು ಎಲ್ಲ ಬಂದ್ ಮಾಡುದು, ಬಂದ್ ಮಾಡ್ಕೊಂಡ್ರು ಇಲ್ಲಿ. ಯಾಕಂತಂದ್ರೆ ಎಲ್ಲರಿಗೂ ಅನ್ನ ಹಾಕೋರ್ ನೀವು ಅದ್ರಿ, ಅನ್ನ ಹಾಕೋರ್ ಎಲ್ಲರೂ ನೀವು ಅದ್ರಿ, ನಮಗೆ ನಮಗೆಲ್ಲ ಅನ್ನ ಹಾಕ್ತೀರಿ ನೀವು. ಮತ್ತೆ ನೀವು ಉಪವಾಸ ಕೂತ್ರೆ ನಮಗೆ ಹೆಂಗದು ಅನಿಸ್ತದ ನೋಡು. ಅದಕ್ಕಾಗಿ ನೀವು ಏನು ಊಟ ಹಾ ನಾವ್ ಮಠದ ವತಿಯಿಂದ ಬುತ್ತಿ ತರ್ತೀವಿ. ಮತ್ತೆ ನೀವು ಯಾರು ಏನೋ ಮಾಡಕ್ ಖರ್ಚು ಮಾಡ್ಬೇಡ್ರಿ. ನಾವೆಲ್ಲಾರು ಕೂಡ ಮಠದ ವತಿಯಿಂದ ಬುತ್ತಿ ತರ್ತೀವಿ, ಊಟ ಮಾಡುದು ಇಲ್ಲ, ನಾವು ಇಲ್ಲ ಕೊಡ್ತೀವಿ, ಆದ್ರೆ ಊಟ ಮಾಡುದು ಇಲ್ಲ ಕೊಡುದು. ನಿಜವಾಗ್ಲೂಪ ನೀವೆಲ್ಲರೂ ಉಪವಾಸ ಹೋಗ್ಬೇಡ್ರಿ. ನೀವು ದೇಶದ ಬೆನ್ನೆಲುಬು ಹೋದ್ರಿ, ದೇಶದ ಬೆನ್ನೆಲುಬು ಹೋದ್ರಿ. ನೀವು ಉಪವಾಸ ಕೂತ್ರಿ ಅಂದ್ರೆ ನಮಗೆಲ್ಲ ಸಂಕಟ ಆಗ್ತತಿ. ಆದ್ರಿಂದ ಇದ್ ಮಾಡೋಣ, ಸತ್ಯಾಗ್ರಹ ಮಾಡೋಣ. ಅವ್ರು ಬಂದು ಎಲ್ಲ ನಮಗ ನಿರ್ಣಯ ಕೊಡ್ತಾನ. ಆದ್ರೆ ಎಷ್ಟು ತ್ರಾಸ ಆಕತಿ ಒಂದು ಗಣಿಕೆ ಕಬ್ಬು ಬೆಳಿಬೇಕಾದ್ರ ಅದ್ರ ಹಿಂದ ರೈತನಿಗೆ ಎಷ್ಟು ತ್ರಾಸ ಐತಿ ಅಂಬುದನ್ನ ನಾವು ನೋಡ್ತೀವಿ. ಅದಕ್ಕೆ ಏನ್ ಹಾಕ್ಬೇಕು, ಏನ್ ಮಾಡ್ಬೇಕು, ಎಷ್ಟು ಆಹಾರ ಹಾಕ್ಬೇಕು, ಏನ್ ಗೊಬ್ಬರ ಹಾಕ್ಬೇಕು, ಯಾವಾಗ ರಾತ್ರಿ ಹೋಗಿ ನೀರ್ ಹಾಸ್ತೀರಿ. ನಿಮಗ ನೀರ್ ಹಾಸ್ಲಾಕ ರಾತ್ರಿನ ಹಗಲ ಹಗಲ ರಾತ್ರಿ ಆಗ್ತೈತಿ. ಆದ್ದರಿಂದ ಬಹಳ ತ್ರಾಸ ತಗೋತೀರಿ ನೀವು. ಅದಕ್ಕೆ ನೀವು ಯಾರು ಇಲ್ಲಿಂದ ಕದಲ್ಬೇಡ್ರಿ, ಎಲ್ಲಾರು ಇರ್ರಿ. ನಾವು ಮಠದ ವತಿಯಿಂದ ಬುತ್ತಿ ತರ್ತೀವಿ. ಆದ್ರ ಇವತ್ತು ರಾತ್ರಿ ಊಟ ಮಾಡೋಣ, ಮತ್ ಬೆಳ್ತಾನ ಅವ್ರು ಬರುತ್ತಾನ ಮಾಡೋಣ ಇದನ್ನ.
ಆದ್ರಿಂದ ತಾವೆಲ್ಲ ಈ ನಿಮ್ಮ ಆ ಹೋರಾಟ ಸಕ್ಸಸ್ ಆಗ್ಲಿ ಅಂತ ಹೇಳಿ ನನ್ನ ಒಂದು ಅನಿಸಿಕೆ ಅದ. ಗುರುನಾಥ ಸದ್ಗುರುನಾಥ ಪರಮಾತ್ಮ ನಿಮ್ಮೆಲ್ಲರಿಗೂ ನ್ಯಾಯ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಿಮ್ಮ ಬೇಡಿಕೆಗಳೇನಿದಾವೆ ಅವುಗಳ ಬಗೆಗೆ ನಮ್ಮೆಲ್ಲರಿಗೂ ಗೊತ್ತದ. ಒಂದೇದು, ಇಲ್ಲಿ ಒಂದಿಷ್ಟು ರೈತರು ಮುಖಂಡರು ಯಾರ್ಯಾರಿದ್ದೀರಿ, ಅವರು ಡಿ ಸಿ ಅವರ ಅಧ್ಯಕ್ಷತೆ ಒಳಗೆ ಏನ್ ಮೀಟಿಂಗ್ ಆಯ್ತು ಅವಾಗ್ಲೂ ಸಹ ಬಂದಿದ್ರಿ. ಆ, ನಿಮ್ಮ ಏನು ಮೂರು ಬೇಡಿಕೆಗಳಿದಾವಲ್ಲ, ಇಡೀ ಜಿಲ್ಲೆಯಲ್ಲಿ ಎಷ್ಟು ಫ್ಯಾಕ್ಟ್ರಿಗಳಿದಾವೆ, ಕಾರ್ಖಾನೆಗಳಿದಾವೆ, ಎಲ್ಲದರದ್ದು ಹಳೆ ಬಾಕಿಗಳನ್ನ ಆ, ಕೊಡಬೇಕು ಅನ್ನೋದು ಎಲ್ಲಾ ರೈತರು, ನೀವು ಅಷ್ಟೇ ಅಲ್ಲ ಎಲ್ಲಾ ತಾಲೂಕಿನ ರೈತರದು ಇತ್ತು. ಆ, ಎಲ್ಲವನ್ನ ನಮ್ಮ ತಹಶೀಲ್ದಾರ್ಗಳು ಬಾಕಿ ಆ, ತರಿಸೋದಕ್ಕೆ, ಬಾಕಿ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ರು. ಒಂದು ಫ್ಯಾಕ್ಟ್ರಿ ಮಾತ್ರ ನಮ್ಮ ತಾಲೂಕಿಂದ ಒಂದು ಫ್ಯಾಕ್ಟ್ರಿ ಉಳಿದಿತ್ತು, ಅದು ಸಹ ಇವತ್ತು ಕ್ರೆಡಿಟ್ ಆಗಿದೆ. ಅದರದ್ದು ರಿಸಿಪ್ಟ್ ತಮಗೆ ತೋರಿಸ್ತೇವೆ.